ಸೊ ಎಸ್ ಎಂ ಕೃಷ್ಣ ಅವರು ಕೂಡ ಆರು ತಿಂಗಳು ಮುಂಚೆ ಹೋದರೆ ಒಳ್ಳೇದಾಗುತ್ತೆ ಅಂತೇಳಿ ಯಾರೋ ಅವ್ರಿಗೆ ಕಿವಿ ಚುಚ್ಚಿರ್ತಾರಲ್ಲ ಹೇಳಿದ್ರು ಹೋದರೂ ಆ ಚುನಾವಣೆಯಲ್ಲಿ ಅವರು ಗೆಲ್ಲಕ್ಕೆ ಆಗಲಿಲ್ಲ ಅದು ಕೂಡ ಒಂದು ಅವರ ವಿಚಾರದಲ್ಲಿ ಒಂದು ಸವಾಲುಗಳನ್ನು ಎದುರಿಸಿದಂಥ ಒಬ್ಬ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ ಇಂಡಿಯಾ ಟುಡೇ ಕೂಡ ಅವ್ರನ್ನ ನಂಬರ್ ಒನ್ ಚೀಫ್ ಮಿನಿಸ್ಟರ್ ಅಂತ ಬಿರುದೂನು ಕೂಡ ಇಂಡಿಯಾ ಟುಡೇ ಪತ್ರಿಕೆಯಲ್ಲೂ ಕೂಡ ಅವರಿಗೆ ಬಿರುದನ್ನು ಕೂಡ ಕೊಟ್ಟಿದ್ದರು ಒಂದು ನನಗೆ ತೆಗೆದ ಪ್ರಕಾರ ಯಾವುದೇ ರೀತಿಯಾದಂಥ ಒಂದು ಕಾಂಟ್ರವರ್ಸಿಗೆ ಕ್ರಿಯೇಟ್ ಆಗಲಿಲ್ಲ ನಾನು ಅವ್ರ ಮನೆಗೆ ಹೋದಾಗ ನಾನು ಕೇಳಿದೆ ಸರ್ ಹೇಗೆ ನಿಮ್ಮದು ಸಮಯವನ್ನು ಕಳೀತೀರ ಅಂತ ಹೇಳಿದ್ರು ನಾನು ಈ ಸಂಗೀತ ಈ ಶ್ರೀರಾಮನವಮಿ ಪ್ರತಿ ವರ್ಷ ಇದರಲ್ಲಿ ಬಸವನಗುಡಿಯಲ್ಲಿ ನಡೆಯುತ್ತೆ ಒಂದು ಶ್ರೀರಾಮನವಮಿ ಸಂಗೀತಕ್ಕೂ ಅವರು ಮಿಸ್ ಮಾಡ್ತಾ ಇರಲಿಲ್ಲ ಪ್ರತಿ ವರ್ಷವೂ ಕೂಡ ಆ ಒಂದು ಸಂಗೀತ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ರು ಅದೇ ರೀತಿ ಮತ್ತೆ ಕೆಲವರು ಕೂಡ ಟೆನಿಸ್ ಕೃಷ್ಣ ಅಂತೇಳಿ ಅದೊಂದು ಬ್ರ್ಯಾಂಡು ಕೊಟ್ಟಿದ್ರು ಫಾರಿನ್ ಕೃಷ್ಣ ಅನ್ನೋದು ಕಡೆ ಟೆನಿಸ್ ಕೃಷ್ಣ ಅಂತಲೂ ಕೊಟ್ಟಿದ್ದರು ಇವರಿಗೆ ಟೆನಿಸ್ ಭಾಳ ಇಷ್ಟ ಬಿಂಬಲ್ಗೆ ಪ್ರತಿ ವರ್ಷವೂ ಕೂಡ ಮಿಸ್ ಮಾಡ್ತಾನೆ ಇರಲಿಲ್ಲ ಇವರು ಇದ್ರು ಇವರು ಇದ್ರು ಒಂದು ಬಾರಿ ಅವರು ಕಳೆದ ಒಂದು ಹತ್ತು ವರ್ಷದಿಂದ ಇರಬೇಕು ನನ್ನ ಕರೆದುಬಿಟ್ಟು ನಾನು ಟೆನ್ನಿಸ್ ಅಧ್ಯಕ್ಷನಾಗಿದ್ದೀನಿ ನನ್ನ ಕೈಲಿ ಸಭೆಗೆ ಹೋಗೋಕ್ಕಾಗಲ್ಲ ನೀನು ಅದಕ್ಕೆ ಉಪಾಧ್ಯಕ್ಷನಾಗು ಅಂತೇಳಿ ನನಗೆ ಕರೆದು ಅವರೇ ನನ್ನನ್ನು ಉಪಾಧ್ಯಕ್ಷನ ಮಾಡಿದ್ರು ಅದಾದಮೇಲೆ ಅವರು ಮತ್ತೆ ಐದು ವರ್ಷ ಆದಮೇಲೆ ಮತ್ತೆ ಕರೆದು ನನ್ನ ಕೈಲಿ ಬರೋಕ್ಕಾಗ್ತಾ ಇಲ್ಲ ನೀನೇ ಅಧ್ಯಕ್ಷನಾಗು ಅಂತ ಅವರೇ ನನ್ನ ನಾಮಿನೇಟ್ ಮಾಡಿ ಅಧ್ಯಕ್ಷರಾದರು ಈಗೂ ಅಧ್ಯಕ್ಷನಾಗಿದ್ದೀನಿ ಅವರು ಅದಕ್ಕೆ ಗೌರವಾಧ್ಯಕ್ಷರಾಗಿದ್ದಾರೆ ಆಗ ಟೆನ್ನಿಸ್ಗೆ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಟೆನಿಸ್ ಟೂರ್ನಮೆಂಟ್ಗಳಲ್ಲಿ ಬೆಂಗಳೂರಿಗೆ ಬರಬೇಕಾದ್ರೆ ಇವರೇ ಮೇನ್ ಕಾರಣ ಆ ಥರದ್ದು ಒಂದು ಹತ್ತಾರು ಟೆನಿಸ್ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಇವತ್ತು ಸರ್ಕಾರದಿಂದನೂ ಕೂಡ ಅನುದಾನಗಳು ಕೊಡ್ತಾ ಇದ್ದಾರೆ ಯಾಕಂದರೆ ಎಸ್ ಎಂ ಕೃಷ್ಣ ಅವರು ಹೆಸರು ಮೇಲೇನೆ ಹಾಕಿದಿರಲ್ಲೆಲ್ಲದರಲ್ಲೂ ಅದು ನೋಡಿದ ತಕ್ಷಣ ಯಾರೇ ಮುಖ್ಯಮಂತ್ರಿ ಇದ್ರೂ ಅದಕ್ಕೆ ಹಣ ಸ್ಯಾಂಕ್ಷನ್ ಮಾಡ್ತಾರೆ ಮೊದಲ ಸನ್ಮಾನ್ಯ ಸಿದ್ದರಾಮಯ್ಯನವರು ಎರಡು ಸರಿ ನಾನು ಹೋಗಿ ಅವ್ರ ಹತ್ರ ಆ ಟೆನ್ನಿಸ್ಗೆ ದುಡ್ಡನ್ನು ಕೊಟ್ಟಿದ್ದಾರೆ ಯಡಿಯೂರಪ್ಪನವರು ಕೊಟ್ಟಿದ್ದಾರೆ ಬಸವರಾಜ್ ಬೊಮ್ಮಾಯಿಯವರು ಕೊಟ್ಟಿದ್ದಾರೆ ಅವರಿಗೆ ಅಚ್ಚುಮೆಚ್ಚು ಆ ಟೆನ್ನಿಸ್ ಕ್ರೀಡೆ ಅನ್ನೋದು ಒಂದು ಅವರ ಅಚ್ಚುಮೆಚ್ಚು ಈಗಾಗಲೇ ನಾನು ಹೇಳಿದ್ದೀನಿ ಕೋಟೆ ಆಂಜನೇಯ ಸ್ವಾಮಿ ಮೈದಾನದಲ್ಲಿ ಇರತಕ್ಕಂಥ ರಾಮ ಸೇವಾ ಮಂಡಳಿಯ ಎಲ್ಲ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ ಆಸ್ವಸ್ಯ ಕಾರ್ಯಕ್ರಮಗಳಿಗೂ ಹೋಗ್ತಾ ಇದ್ರು ಇವತ್ತು ನಾವು ಬ್ಯಾಂಡ್ ಬೆಂಗಳೂರು ಅಂತ ಎಲ್ಲ ಹೇಳ್ತಾ ಇದ್ದೀವಿ ಬ್ರ್ಯಾಂಡ್ ಬೆಂಗಳೂರು ಅಂತ ನಿಜವಾಗೂ ಬ್ರ್ಯಾಂಡ್ ಬೆಂಗಳೂರನ್ನು ಸೃಷ್ಟಿ ಮಾಡಿದಂಥವ್ರು ಅದಕ್ಕೊಂದು ರೂಪ ಕೊಟ್ಟವರು ಯಾರಾದರೂ ಇದ್ದರೆ ಅದು ಎಸ್ ಎಂ ಕೃಷ್ಣ ಮಾತೇ ಇಲ್ಲ ಇವತ್ತು ನಾನು ಹೇಳ್ದಲ್ಲ ಕರ್ಣ ಬೆ ಯಾರು ನೆನೆಸ್ಕೊಂತ ಇದ್ರು ಬೆಂಗಳೂರು ಜನ ಅಂತೂ ನೆನೆಸ್ಕೊಳೇಬೇಕು ಇವತ್ತು ಎಲ್ಲರೂ ಹೇಳ್ತಾರೆ ಅವ್ರು ಇಷ್ಟು ವರ್ಷ ಆದ ಮೇಲೂ ಹೇಳ್ತಾರೆ ಎಸ್ ಎಂ ಕೃಷ್ಣ ಬೆಂಗಳೂರಲ್ಲಿ ಮಾಡಿದಂಥ ಅಭಿವೃದ್ಧಿ ಇದುವರೆಗೂ ಯಾರು ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಮಾತಾನೆ ಹೇಳಿದ್ದಾರೆ ಆ ರೀತಿ ಒಂದು ಅಟ್ಯಾಚ್ಮೆಂಟು ನಾವೆಲ್ಲ ವಿಧಾನಸಭೆಯಲ್ಲಿ ಮಾತಾಡಿದಾಗ ಏನು ಸರ್ ಬೆಂಗಳೂರಲ್ಲಿ ಇವತ್ತು ಟಾರ್ ಹಾಕ್ತಾರೆ ನಾಳೆ ವಾಟರ್ ಸಪ್ಲೈ ಅಗ್ದಾಗ್ತಾರೆ ಮ ಕೆ ವಿರು ಅಗ್ದಾಗ್ತಾರೆ ಅಂದಾಗ ಬೆಂಗಳೂರಲ್ಲಿ ಅದಕ್ಕೆ ಒಂದು ಟಾಸ್ಕ್ ಫೋರ್ಸನ್ನು ರಚನೆ ಮಾಡೋದು ಟಾಸ್ಕ್ ಫೋರ್ಸನ್ನು ರಚನೆ ಮಾಡಿ ಪ್ರತಿ ತಿಂಗಳು ಆ ಟಾಸ್ಕ್ ಫೋರ್ಸನ್ನು ಮೀಟಿಂಗ್ ಮಾಡಿದ್ರು ಅವರೇ ಬಂದು ಕೂತ್ಕೊಂಡ್ರು ಆ ಟಾಸ್ಕ್ ಅಲ್ಲಿ ಮೀಟಿಂಗ್ ಮಾಡಿ ಆ ಒಂದು ಅಧಿಕಾರಿಗಳ ಒಂದು ವರ್ಗವನ್ನು ಇದಕ್ಕೆ ಯೋಜನೆ ಮಾಡಿ ಆ ಯಾವುದೇ ರೀತಿ ಈ ಥರ ಕಾಮಗಾರಿಗಳಲ್ಲಿ ಕಳಪೆ ಆಗದಂಗೆ ನೋಡ್ಕೊಳೋ ಒಂದು ಕೆಲಸವನ್ನು ಆ ಸಂದರ್ಭದಲ್ಲೇ ಒಂದು ಟಾಸ್ಕ್ ಫೋರ್ಸ್ ಮಾಡೋ ಮುಖಾಂತರ ಮಾಡಿದಂಥದ್ದು ನೋಡಿದಿರಿ ವಿಶೇಷವಾಗಿ ಅವರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪದ್ಮ ಪದ್ಮಭೂಷಣ ನರೇಂದ್ರ ಮೋದಿಯವರ ಸರ್ಕಾರ ಅವರ ಸೇವೆಯನ್ನು ಗುರುತು ಮಾಡಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂರರಲ್ಲಿ ಅವರಿಗೆ ಪದ್ಮಭೂಷಣ ಅವಾರ್ಡನ್ನು ಕೂಡ ಕೊಟ್ಟಿದ್ದಾರೆ ಮತ್ತೆ ಈಗಾಗಲೇ ಮಾ ಹೇಳಿದರು ಮುಖ್ಯಮಂತ್ರಿಗಳು ಅವರು ರಿಟೈರ್ಡ್ ಆದಮೇಲೆ ಮೊನ್ನೆವರೆಗೂ ಕೂಡ ಅವ್ರ ಮನೆಗೆ ಎಲ್ಲ ಅವರು ಭಾಳ ಜನ ಹೋಗ್ತಾಯಿದ್ರು ಬಿ ಜೆ ಪಿಯರು ಹೋಗ್ತಾ ಇದ್ರು ಜನತಾದಳದವ್ರು ಯಾರು ಯಾರು ಆದ್ರೂ ಕೂಡ ಭಾಳ ಅನ್ಯೋನ್ಯತೆಯಿಂದ ಕೂತಿಸಿ ಸಮಯ ಅಲ್ಲ ಅರ್ಧ ಗಂಟೆ ಒಂದು ಗಂಟೆ ಕೂತರಿಸಿ ಮಾತಾಡಿ ಕಳಿಸ್ತಾಯಿದ್ರು ಮತ್ತು ಅವರು ಜಾಸ್ತಿ ಮಾತಾಡ್ತಾ ಇರಲ್ಲ ಹಾಂ ಪೂರ್ತಿ ಕೇಳಿಸ್ಕೊಂಡವರು ಕೊನೆಯಲ್ಲಿ ಅವ್ರು ಮಾತಾಡ್ತಾ ಇದ್ದದ್ದು ಎರಡೆರಡು ಮೂರು ನಿಮಿಷ ಅಷ್ಟೇ ನಾವು ಅರ್ಧ ಗಂಟೆ ಏನು ಮಾತಾಡಿರ್ತಿರಲ್ಲ ಆ ತಿರುಣೆಲ್ಲ ಎರಡೇ ನಿಮಿಷದಲ್ಲಿ ಅವ್ರು ಹೇಳ್ಬಿಡೋರು ಆ ಥರದ ಒಂದು ವ್ಯಕ್ತಿತ್ವವನ್ನು ನಾವು ನೋಡಿದಿರಿ ಅದಕ್ಕೋಸ್ಕರ ನಾನು ಭಾಳ ಭಾರಿ ಭೇಟಿ ಮಾಡಿದ್ದೆ ಕೊನೆಗೆ ಅವರು ಸುಮಾರು ಒಂದು ನಾಲ್ಕು ಐದಾರು ವರ್ಷದಿಂದ ಇರಬೇಕು ನನಗೆ ಒಂದು ದಿನ ಫೋನ್ ಮಾಡಿದ್ರು ಏನಪ್ಪ ಅಶೋಕ್ ನಾನು ನಿಮ್ಮ ಬಿ ಜೆ ಪಿಗೆ ಬರ್ಬೋದಾ ಅಂತ ದೊಡ್ಡ ವ್ಯಕ್ತಿ ನನಗೆ ಆಶ್ಚರ್ಯ ಆಗೋಯ್ತು ಏನು ಸರ್ ನನ್ನ ಕೇಳ್ತಾ ಇದ್ದೀರಾ ಅಂತ ಮನೆಗೆ ಬಾ ಅಂತ ಹೇಳಿದ್ರು ಹೋದೆ ಸೊ ನಾನು ಬಿ ಜೆ ಪಿ ಇದ್ದೀನಪ್ಪ ನನ್ನ ಜೊತೆ ನೀನು ಬರಬೇಕು ಡೆಲ್ಲಿಗೆ ಯಾಕಂದರೆ ನಾನು ಹೊಸ ಪರಿಚಯ ಅದಕ್ಕೋಸ್ಕರ ನೀನು ನನ್ನ ಜೊತೆಯಲ್ಲಿ ಬರಬೇಕು ಅಂತ ಹೇಳಿದ್ರು ನನ್ನ ಜೊತೆಯಲ್ಲಿ ಕರ್ಕೊಂಡು ಡೆಲ್ಲಿಯಲ್ಲಿ ಅವರು ಅವರ ಅವರೆಲ್ಲ ಬಂದಿದ್ದರು ಅದೇ ಅಲ್ಲಿ ನಾನು ಇದ್ದೆ ಆಮೇಲೆ ನಮ್ಮ ಪಾರ್ಟಿಗೂ ಅವರು ಸೇರಿದ್ದು ಇದೆ ಮತ್ತೆ ಮತ್ತೆ ನನ್ನನ್ನು ಆವಾಗ ಚುಡಾಯಿಸ್ತವ್ರು ಯಾವಾಗಾದರೂ ಹೋದಾಗ ಇವನೇ ಅಪ್ಪ ಪುಣ್ಯಾತ್ಮ ನಾನು ಕರ್ಕೊಂಡೋಗಿದ್ದು ಹೇಳಿ ನನ್ನನ್ನು ಚುಡಾಯಿಸ್ತಾನೂ ಇದ್ದರು ಹೋದಾಗೆಲ್ಲನೂ ಕೂಡ ಚುಡಾಯಿಸ್ತಾನೆ ನಾನು ಬೊಮ್ಮಾಯಿಯವರು ಮುಖ್ಯಮಂತ್ರಿ ಬೊಮ್ಮಾಯಿ ಆದಾಗ ಕೂಡ ನಾನು ಕರ್ಕೊಂಡು ಹೋಗಿದ್ದೆ ಆ ಸಂದರ್ಭದಲ್ಲೂ ಆ ಮಾತನ್ನು ಹೇಳ್ತಾಯಿದ್ರು ಸೊ ಒಂದು ಹುಟ್ಟಿದ ಮೇಲೆ ಎಲ್ಲರೂ ಒಂದಿನ ಸಾಯಲೇಬೇಕು ಆದರೆ ಸತ್ತ ಮೇಲೆ ಒಂದು ಮಾತುಗಳಿದೆ ನಾವೆಲ್ಲ ಯೋಚನೆ ಮಾಡ್ತಿರಂತೆ ನಮ್ಮ ಆತ್ಮ ಸತ್ತು ನಮ್ಮದು ಗುಣಿಗ ಹೋದಾಗ ಅಂದರೆ ನಮ್ಮ ಬಾಡಿನ ತಗೊಂಡೋಗಿ ಅಲ್ಲಿ ಬಾಡಿ ಅಂತ ಹೇಳೋದು ಹೆಸರೇನೇ ಇರೋಲ್ಲ ತಗೊಂಡೋಗಿ ಇಟ್ಟಾಗ ಅಲ್ಲಿ ಆತ್ಮ ಹೇಳ್ತೈತಂತೆ ನಾನು ಭಾಳ ತಪ್ಪುಗಳು ಮಾಡಿಬಿಟ್ಟಿದ್ದೀನಿ ನನಗೆ ಅವಕಾಶ ಇತ್ತು ಸಮಾಜ ಸೇವೆ ಮಾಡೋಕ್ಕೆ ಮಾಡೋಕ್ಕಾಗಲಿಲ್ಲ ಸಮಯ ಸಿಕ್ಕಲಿಲ್ಲ ನನಗೆ ಇನ್ನೊಂದು ಸ್ವಲ್ಪ ದಿನ ನನಗೆ ಅವಕಾಶ ಕೊಟ್ಟರೆ ಈ ಪಾಪನ ತೊಡ್ಕೊಳೋಕ್ಕೋಸ್ಕರ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಬಂದ್ಬಿಡ್ತೀನಿ ಅಂತ ಹೇಳ್ತಾರೆ ಯಾವಾಗ ಗುಣಿಯಲ್ಲಿದ್ದಾಗ ಗುಣಿಗೆ ಬಿದ್ದ ಮೇಲೆ ಯೋಚನೆ ಬರೋವಂಥದ್ದು ಗುಣಿಗೆ ಬೀಳೋಕ್ಕೆ ಮುಂಚೆನೇ ನಾನು ಸಮಾಜದ ಕೆಲಸ ಮಾಡ್ತೀನಿ ಅಂತ ಹೇಳೋವಂಥ ಒಬ್ಬ ವ್ಯಕ್ತಿ ಮಾಡಿದ್ದೀನಿ ಅಂತ ಹೇಳ್ಗಣಕ್ಕೆ ಆ ವ್ಯಕ್ತಿಯನ್ನು ನಾವು ಇವತ್ತು ಆ ಹೆಜ್ಜೆಯ ಗುರ್ತುಗಳನ್ನು ಯಾರಾದರೂ ಬಿಟ್ಟು ಹೋಗಿದ್ದಾರೆ ಅಂದರೆ ಅದು ಎಸ್ ಎಂ ಕೃಷ್ಣ ಅವರು ಹುಟ್ಟು ಹುಟ್ಟು ಸಾವು ಆಕಸ್ಮಿಕ ಹುಟ್ಟಿಗೆ ಅರ್ಥ ನಾವು ಕೊಟ್ಟರೆ ನಮ್ಮ ಸಾವಿಗೆ ಅರ್ಥ ಸಮಾಜ ಕೊಡುತ್ತೆ ಹುಟ್ಟು ಸಾವು ಆಕಸ್ಮಿಕ ಹುಟ್ಟಿಗೆ ನಾವು ಅರ್ಥ ಅರ್ಥ ನಾವು ಕೊಟ್ಟರೆ ಸಾವಿಗೆ ಅರ್ಥ ಸಮಾಜ ಕೊಡುತ್ತೆ ನೋಡಿ ಇವಾಗ ನಾವು ಕೊಡ್ತಾ ಇದ್ದೀವಿ ಇಲ್ಲಾಂದರೆ ಅವರು ಒಳ್ಳೆ ಕೆಲಸ ಮಾಡಿಲ್ಲ ಅಂದರೆ ನನ್ನ ನೆನಪು ಮಾಡ್ಕೊಳೋ ಅಂತ ಒಂದು ಅವಕಾಶನೂ ಬರ್ತಾ ಇರಲಿಲ್ಲ ಅವ್ರ ಬಗ್ಗೆ ಮಾತಾಡೋ ಅಂಥ ಮಾತುಗಳು ಇರ್ತಾ ಇರಲ್ಲ ನಾವು ಮಾತಾಡ್ತಾ ಹೇಳ್ತೀರಿ ಸಂತಾಪ ಹೇಳ್ತೀರಷ್ಟೇ ಆದರೆ ಇಷ್ಟೊಂದು ಅವರ ಸಮಾಜಕ್ಕೆ ಕೊಟ್ಟಂಥ ಕೊಡುಗೆಯನ್ನು ನಾವು ಸ್ಮರಿಸೋ ಅಂಥದ್ದು ಅವರ ಸಾವಿನಲ್ಲೂ ಕೂಡ ಅವರು ಈ ಸಮಾಜಕ್ಕೆ ತನ್ನದೇ ಆದಂಥ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ ಇದು ಸಾರ್ಥಕದ ಬದುಕನ್ನು ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಕೊಟ್ಟಿದ್ದಾರೆ ನಮ್ಮೆಲ್ಲರಿಗೂ ಕನ್ನಡಿಗರು ಬಹಳ ಹೆಮ್ಮೆ ಬೀಳುವಂತ ಒಬ್ಬ ಮುಖ್ಯಮಂತ್ರಿಯಾಗಿ ಈ ಸಮಾಜಕ್ಕೆ ಗೌರವ ಕೊಟ್ಟಿದ್ದಾರೆ ಅದಕ್ಕೆ ಅವರನ್ನ ಈ ಸಮಾಜಕ್ಕೆ ಕೊಟ್ಟಂತ ಗೌರವಗಳನ್ನ ನೆನಪು ಮಾಡಿಕೊಂಡು ಹೇಳಿ ಅಶೋಕಣ ವಿಕಾಸ ಬೇರೆ ಅದು ಬರ್ಕೊಂಡಿದ್ದೀನಿ ಇದೆ ಅಲ್ಲ ವಿಧಾನಸೌಧ ಕಟ್ಟಿದ್ದು ಕೆಂಗಲ್ ಹನುಮಂತಯ್ಯನವರು ಅಲ್ಲಿ ಸ್ಥಳ ಸಾಕಾಗಲ್ಲ ಅಂತ ಹೇಳಿದಾಗ ವಿಕಾಸ ಸೌಧ ನಿರ್ಮಾಣ ಮಾಡಿದ್ದು ಕೂಡ ಕೆಂಗಲ್ ಹನುಮಂತಯ್ಯ ಎಸ್ ಎಂ ಕೃಷ್ಣ ಇವೆರಡೂ ಕೂಡ ಜೋಡಿ ಅದು ಪ್ರಶ್ನೆನೇ ಮಾಡೋಕ್ಕಾಗಲ್ಲ ಅದನ್ನು ಕೂಡ ಪ್ರಾರಂಭ ಮಾಡಿದ್ರು ಈ ಥರದ ಹಲವಾರು ನೀರಾವರಿ ಬಗ್ಗೆ ಬೇರೆ ಬೇರೆ ಬೆಂಗಳೂರು ಮೈಸೂರು ಎಕ್ಸ್ ಇವೆ ಅದನ್ನು ಮಾಡಿದಂಥವ್ರು ಎಸ್ ಎಂ ಕೃಷ್ಣ ಅವರು ಆ ಕಾಲದಲ್ಲಿ ಬೆಂಗಳೂರು ಮೈಸೂರು ಇವೆಲ್ಲನು ಕೂಡ ಇನ್ನೂ ಬಹಳಷ್ಟು ಜಾಸ್ತಿ ಇದೆ ಇನ್ನೂ ಜಾಸ್ತಿ ಇದೆ ಅದು ಆ ದೃಷ್ಟಿಯಿಂದ ನಾನು ಈ ಮೂಲಕ ಅವರ ಕುಟುಂಬದ ಬಂಧುಗಳಿಗೆ ಈ ದುಃಖವನ್ನು ಬರೆಸುವಂಥ ಶಕ್ತಿ ಅವರ ಅಭಿಮಾನಿಗಳಿಗೆ ಈ ದುಃಖವನ್ನು ಬರೆದಂಥ ಶಕ್ತಿ ಭಗವಂತ ಕೊಡಲಿ ಅಂತೇಳಿ ತಾವೇನು ತಂದಿದ್ದೀರೋ ಅದಕ್ಕೆ ನನ್ನ ಬೆಂಬಲವನ್ನು ವ್ಯಕ್ತ ಮಾಡ್ತಾ ಇದ್ದೀನಿ ಮಾನ್ಯ ಸಭಾಧ್ಯಕ್ಷರೇ ತಾವು ಇವತ್ತು ಎಸ್ ಎಂ ಕೃಷ್ಣ ಅವರ ಬಗ್ಗೆ ತಂದಿರ್ತಕ್ಕಂಥ ಸಂತಾಪ ಸೂಚನೆಯನ್ನ ಬೆಂಬಲಿಸ್ತಾ ಅತ್ಯಂತ ನೋವಿನಿಂದ ನಾಲ್ಕು ಮಾತುಗಳನ್ನು ಆಡೋದಕ್ಕೆ ಬಯಸ್ತೇನೆ ಎಸ್ ಎಂ ಕೃಷ್ಣ ಅವರು